ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ವತಿಯಿಂದ ಗುರುತಿನ ಚೀಟಿ ವಿತರಣೆ ಕಾರ್ಯಕ್ರಮ ಹಾಗೂ ಜಿಲ್ಲಾಧ್ಯಕ್ಷರು ತಾಲೂಕಾಧ್ಯಕ್ಷರುಗಳ ಸಭೆ ಬಿ.ಎಸ್. ಸೋಮಶೇಖರ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಯಿತು.
ವಿತರಣೆ ಕಾರ್ಯಕ್ರಮವನ್ನು ಹಾಗೂ ಜಿಲ್ಲಾಧ್ಯಕ್ಷರ ಹಾಗೂ ತಾಲೂಕು ಅಧ್ಯಕ್ಷರ ಒಂದು ಸಭೆಯನ್ನು, ಒಂದು ಕಾರ್ಯಕ್ರಮವನ್ನು ಇದನ್ನು ಗಾಂಧಿ ಭವನದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ 12 ವರ್ಷಗಳ ಹಿಂದೆ ಸ್ಥಾಪನೆಯಾಗಿ ಸನ್ಮಾನ್ಯ ಕೊಂಡೇನವರ ಹಾಗೂ ಸನ್ಮಾನ್ಯ MD Lakshman ಅವರ ಮತ್ತು ಎಲ್ಲ ಮಠಾಧೀಶರ ಆಶೀರ್ವಾದ, ಎಲ್ಲ ಸಮುದಾಯಗಳ ರಾಜ್ಯಾಧ್ಯಕ್ಷರ ಸಹಕಾರದಿಂದ ಯಶಸ್ವಿಯಾಗಿ ಬರ್ತಾ ಇದ್ದೇವೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 60 ಲಕ್ಷ ನಾವು ಜನಸಂಖ್ಯೆ ಇದ್ದೇವೆ ನೇಕಾರ ಸಮುದಾಯದವರು. 31 ಜಿಲ್ಲೆಗಳಲ್ಲೂ ವಾಸವಾಗಿದ್ದಾರೆ. 31 ಜಿಲ್ಲೆಯಲ್ಲೂ ಸಂಘಟನೆ ಆಗಿದೆ. ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲೂ ಸಂಘಟನೆ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿಕೊಂಡಿದ್ದೇವೆ. ಯಾಕಂತ ಹೇಳಿದ್ರೆ ಸರ್ಕಾರದಿಂದ ಯಾವುದೇ ಒಂದು ಸೌಲಭ್ಯಗಳು ಘೋಷಣೆ ಆದಾಗ ಸಮರ್ಪಕವಾಗಿ ನೇಕಾರರಿಗೆ ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ನಾವು ತಾಲೂಕು ಮಟ್ಟದಲ್ಲಿ ಸಂಘಟನೆ ಅವಶ್ಯಕತೆ ಇದೆ. ನಾವು ಈಗಾಗಲೇ ಇಡೀ ರಾಜ್ಯದಲ್ಲಿ 100 ತಾಲೂಕುಗಳನ್ನು ನಾವು ಫೈಂಡ್ ಔಟ್ ಮಾಡಿದ್ದೇವೆ ನೇಕಾರ ಇರೋ ಜಾಗದಲ್ಲಿ. ಆ 100 ತಾಲೂಕುಗಳಲ್ಲೂ ನಾವು ಸಂಘಟನೆ ಮುಂದಿನ ದಿನದಲ್ಲಿ ಮಾಡಿ ಜವಳಿ ಇಲಾಖೆಯಲ್ಲಿರ್ಬೋದು, ಕೋಆಪರೇಟಿವ್ ಸೊಸೈಟಿನಲ್ಲಿರ್ಬೋದು, ಹಾಗೆ ಸರ್ಕಾರದಿಂದ ಹಿಂದುಳಿದ ಕಲ್ಯಾಣ ಇಲಾಖೆಯಲ್ಲಿರ್ಬೋದು, ಯಾವುದೇ ಅನುದಾನಗಳು ಸಮರ್ಪಕವಾಗಿ ನಾವು ಸರ್ಕಾರದಿಂದ ಕೊಡಿಸೋ ನಿಟ್ಟಿನಲ್ಲಿ ನೇಕಾರ ಸಮುದಾಯಗಳ ಒಕ್ಕೂಟ ಕೆಲಸ ಮಾಡೋದಿದೆ. ಸಮುದಾಯಗಳ ಬಂಧುಗಳ ಒಂದು ಧ್ವನಿಯಾಗಿ ಸರ್ಕಾರದಿಂದ ಯಾವುದೇ ಅನುದಾನಗಳು ಕೊಡಿಸ್ಬೇಕಂತೇಳಿ ಒಂದು ಬಂಧುಗಳ ಒಂದು ಆಸೆ ಇಷ್ಟರಲ್ಲೇ ಈಡೇರ್ತದೆ. ಈಗಾಗಲೇ ನಾವು ಸುಮಾರಷ್ಟು ನೇಕಾರರಿಗೆ ತಲುಪುವಂಥ ಅನುದಾನಗಳು ಒಂದು ಸಿಗೋ ಥರ ನಾವು ನೇಕಾರರಿಗೆ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸ ನೇಕಾರ ಸಮುದಾಯಗಳ ಕೂಡ ರಾಜ್ಯದಂತ ಒಂದು ಸಂಚರಿಸಿ ಒಂದು ಸಂಘಟನೆಯನ್ನು ಮಾಡಿ ಒಂದು ರಾಜಕೀಯದಲ್ಲೂ ನಮ್ಮ ನೇಕಾರ ಸಮುದಾಯದವರು ವಿರಳವಾಗಿದ್ದಾರೆ. ರಾಜಕೀಯದಲ್ಲಿ ಬೆಳೀಲಿ, ಆಮೇಲೆ ಸಮುದಾಯ ಇನ್ನ ಒಂದು ಯುವ ಪೀಳಿಗೆ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಈ ಗುರುತಿನ ಚೀಟಿಯನ್ನ ಯಾರ್ಯಾರ ಹತ್ರ ಇದೆಯೋ, ಮುಂದಿನ ದಿನಗಳಲ್ಲಿ ಇವಾಗ ಜವಳಿ ಇಲಾಖೆಗೆ ಹೋದ್ರೆ ನೀವು ಯಾರಪ್ಪ ಅಂತ ಕೇಳ್ತಾರೆ. ಈ ಗುರುತಿನ ಚೀಟಿ ಮಹತ್ವವಾಗಿ ಅದು ಅವ್ರಿಗೆ ಅನುಕೂಲ ಆಗ್ತಾ ಇದೆ. ನಾವು ಈಗಾಗಲೇ ಒಂದು ಪ್ರಸ್ತಾಪ ಮಾಡಿದ್ದೇವೆ. ಸರ್ಕಾರಿ ಇಲಾಖೆಗಳಿಗೆ ಎಲ್ಲೆಲ್ಲಿ ನೇಕಾರರಿಗೆ ಅನುಕೂಲ ಇದೆ, ಜವಳಿ ಇಲಾಖೆ ಇರ್ಬೋದು, ಟೆಕ್ಸ್ಟೈಲ್ ಕೋಆಪರೇಟಿವ್ ಸೊಸೈಟೀಸ್ ಇರ್ಬೋದು, ಅವ್ರಿಗೆ ನಾವು ಲೆಟ್ರನ್ನು ಬರಿತಾ ಇದ್ದೇವೆ. ಈ ಒಂದು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಗುರುತಿನ ಚೀಟಿ ತಗೊಂಡ್ಬಂದ್ರೆ ಅವ್ರಿಗೆ ಮಾಹಿತಿಯನ್ನು ನೀಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒಂದು ಪತ್ರದ ಮೂಲಕ ತಿಳಿಸ್ತೀವಿ.